ಪ್ರೀತಿಯ ವೀಕ್ಷಕರೇ, ಏನು ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಲು ಅಧಿಸೂಚನೆಯನ್ನ ಹೊರಡಿಸಾಗಿತ್ತೋ ಅದರಂತೆ ಈಗೊಂದಷ್ಟು ಜನ ಅತಿಥಿ ಉಪನ್ಯಾಸಕರಾಗಿ ಕೆಲಸ ಮಾಡ್ತಿದ್ದಾರೆ. ನಿಮ್ಗೆ ಈ ಒಂದು ನೋಟಿಫಿಕೇಶನ್ ಹೇಳುವಂತ ಸಂದರ್ಭದಲ್ಲಿ ಸ್ವಲ್ಪ ಕನ್ಫ್ಯೂಷನ್ ಆಗ್ಬೋದು. ಅದಕ್ಕಾಗಿ ನಾನು ಏನ್ ಮಾಡ್ತೀನಿ ಅಂತ ಹೇಳಿದ್ರೆ, ಯಾರು ಹೊಸದಾಗಿ ಈ ಒಂದು ವಿಡಿಯೋ ನೋಡ್ತಾ ಇದ್ದಾರೋ ಅವ್ರಿಗೆ ಅರ್ಥ ಆಗ್ಲಿ ಅಂತ ಆ ಒಂದು ಹಿಂದಿನ ವಿಡಿಯೋದ ಮಾಹಿತಿಯನ್ನು ಸ್ವಲ್ಪ ಗ್ಲಾನ್ಸ್ ಮಾಡ್ತೀನಿ. ಏನಪ್ಪಾ ಅಂತ ಹೇಳಿದ್ರೆ, ಏನು ಈ ರಾಜ್ಯದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಿಗೆ ಅತಿಥಿ ಉಪನ್ಯಾಸಕರನ್ನಾಗಿ ನೇಮಕ ಮಾಡಿಕೊಂಡು, ಅಂದ್ರೆ ಕಂಟಿನ್ಯೂಟಿ ಮಾಡಿಕೊಂಡು ಕೆಲಸ ಮಾಡಿಸ್ತಾ ಇದ್ದಾರೋ, ಆ ನಂತರದಲ್ಲಿ ಯು ಜಿ ಸಿ ಕ್ವಾಲಿಫೈಡ್ ಕ್ಯಾಂಡಿಡೇಟ್ನ ಕೌನ್ಸಿಲಿಂಗ್ ಮೂಲಕ ತಗೊಳ್ತೀವಿ ಎಂಬುದಾಗಿ ಹೇಳಿ ಪ್ರಕಟಣೆಯನ್ನ ಹೊರಡಿಸಿತ್ತು. ಅದರಂತೆ ಕೌನ್ಸಿಲಿಂಗ್ ಶೆಡ್ಯೂಲ್ ಕೂಡ ಆಗಿತ್ತು. ಆದ್ರೆ ಅದೇ ದಿನ ಹೈಕೋರ್ಟ್ ಡಬಲ್ ಬೆಂಚ್ ಅಲ್ಲಿ ಹಿಯರಿಂಗ್ ಇದ್ದುದ್ರಿಂದ ಅವತ್ತಿನ ಆದೇಶ ಏನು ಬಂತೋ ಆದೇಶ ಅದು ಯು ಜಿ ಸಿ ಪ್ರಕಾರನೇ ನೀವು ಗೆಸ್ಟ್ ಫ್ಯಾಕಲ್ಟಿನ ತಗೋಬೇಕು. ಎರಡ್ ಸಾವಿರದ ಹದಿನೆಂಟರಲ್ಲಿ ಯು ಜಿ ಸಿ ಏನ್ ಗೈಡ್ಲೈನ್ ಮಾಡಿದ್ಯೋ ಕಂಪಲ್ಸರಿ ಅವ್ರಿಗೆ ನೆಟ್ಟು ಸ್ಲೆಟ್ಟು ಅದೆಲ್ಲ ಇರಬೇಕು ಅಂತ ಏನ್ ಹೇಳಿದೆಯೋ ಅದರಂತೆ ಆ ಒಂದು ಏನು ಮಾನದಂಡ ಇದೆಯೋ ಅದನ್ನ ಪಾಲನೆ ಮಾಡೇ ನೀವು ಗೆಸ್ಟ್ ಫ್ಯಾಕಲ್ಟಿನ ಅಪಾಯಿಂಟ್ ಮಾಡಬೇಕು, ಬೇರೆ ಮಾತಿಲ್ಲ ಎಂಬುದಾಗಿ ಆದೇಶವನ್ನ ಈ ಗೌರ್ಮೆಂಟ್ಗೆ ಮಾನ್ಯ ಹೈಕೋರ್ಟ್ ನೀಡಿತು. ಅಂತಹ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಈ ಡಿ ಸಿ ಏನಿದೆ, ಡಿ ಸಿ ಆ ಕೌನ್ಸಿಲಿಂಗ್ ಅನ್ನ ಕ್ಯಾನ್ಸಲ್ ಮಾಡ್ತೋ, ಮತ್ತೆ ಒಂದು ಸುತ್ತೋಲೆಯನ್ನ ಹೊರಡಿಸ್ತು. ಈಗ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಆಲ್ರೆಡಿ ಗೆಸ್ಟ್ ಫ್ಯಾಕಲ್ಟಿ ಕೆಲಸ ಮಾಡ್ತಾ ಇದ್ದಾರೆ, ಯು ಜಿ ಸಿ ಗೈಡ್ಲೈನ್ ಪ್ರಕಾರ ಕೌನ್ಸಿಲಿಂಗ್ ಆಗ್ಬೇಕಾಗಿತ್ತು, ಅದು ಕ್ಯಾನ್ಸಲ್ ಆಗಿದೆ. ಹೊಸದಾಗಿ ಒಂದು ಸುತ್ತೋಲೆ ಬಂದಿದೆ. ಈ ಸುತ್ತೋಲೆ ಏನು ಅಂತ ನೋಡೋದಾದ್ರೆ, ಹೊಸದಾಗಿ ಯಾರಾದ್ರೂ ಅರ್ಜಿ ಸಲ್ಲಿಸೋದಕ್ಕೆ ಗೆಸ್ಟ್ ಫ್ಯಾಕಲ್ಟಿಗೆ ಇಷ್ಟ ಇದ್ರೆ ಅಪ್ಲಿಕೇಶನ್ ಹಾಕ್ಬೋದು, ಅದಕ್ಕೂ ಅವಕಾಶ ಕೊಟ್ಟಿದೆ. ಜೊತೆಗೆ ಈ ಹಿಂದೆ ಅಪ್ಲಿಕೇಶನ್ ಹಾಕಿ ಆಲ್ರೆಡಿ ವರ್ಕ್ ಮಾಡ್ತಾ ಇದ್ರೆ ಅಥವಾ ವರ್ಕ್ ಮಾಡದೇನೆ ಎಲಿಜಿಬಿಲಿಟಿ ಇದ್ದು ವರ್ಕ್ ಮಾಡೋದಕ್ಕೆ ಕಾಯ್ತಾ ಇದ್ರೆ ನೀವೆಲ್ಲರೂ ಕೂಡ ಎಡಿಟ್ ಮಾಡ್ಕೋಬಹುದು ಅಂತ. ಎಡಿಟ್ ಏನೇನ್ ಮಾಡ್ಕೋಬಹುದು ಅಂತ ನೀವು ಕೇಳೋದಾದ್ರೆ, ಬಹುತೇಕವಾಗಿ ಕೆಲವು ಜನ ಈ ಸೇವೆ ಸಲ್ಲಿಸಿದ ಸಂದರ್ಭದಲ್ಲಿ ಒಂದು ಸರ್ಟಿಫಿಕೇಟ್ ಬರುತ್ತೆ. ಆ ಸರ್ಟಿಫಿಕೇಟ್ ನಲ್ಲಿ ಡೇಸ್ ಅನ್ನ ಕೌಂಟ್ ಮಾಡಲಾಗುತ್ತೆ. ಆ ಡೇಸ್ ಕೌಂಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವು ಜನ ಆ ಕಾಲೇಜಿಂದ ಸರ್ಟಿಫಿಕೇಟ್ ಇನ್ ಟೈಮ್ಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವುದೋ ಒಂದು ಕಾಲೇಜಿನ ಮಾಹಿತಿಯಂತೆ ಒಂದಷ್ಟು ದಿನಗಳನ್ನ ಅಪ್ಡೇಟ್ ಮಾಡಿರ್ತಾರೆ. ಆ ನಂತರದಲ್ಲಿ ಅವ್ರ ಕೈಗೆ ಆ ಸರ್ಟಿಫಿಕೇಟ್ ಸಿಗುತ್ತೆ ಪ್ರಾಂಶುಪಾಲರ ಸಹಿಯೊಂದಿಗೆ. ಅದ್ರಲ್ಲಿ ಸ್ವಲ್ಪ ವೇರಿಯೇಷನ್ಸ್ ಇರುತ್ತೆ. ಅವರೆಲ್ಲ ಡೇಸ್ ಗಳನ್ನ ಕೌಂಟ್ ಮಾಡಿ ಹಾಕಿರ್ತಾರೆ, ಅಲ್ಲ ಸ್ವಲ್ಪ ವೇರಿಯೇಷನ್ ಬರ್ಬೋದು. ಅಂತಹ ಸಂದರ್ಭದಲ್ಲಿ ಇಲ್ಲೊಂದು ಎಂಟ್ರಿ ಮಾಡಿದ್ರು ಸರ್ಟಿಫಿಕೇಟ್ ಅಲ್ಲಿ ಒಂದಿದೆ, ಅದು ತಾಳೆ ಆಗಲ್ಲ.
ಕೌನ್ಸಿಲಿಂಗ್ ಮಾಡಿಕೊಂಡು ರಿಪೋರ್ಟ್ ಆಗುವಂತ ಸಂದರ್ಭದಲ್ಲಿ ಅದು ತಾಳೆ ಆಗ್ಬೇಕು. ಹಾಕಿರುವ ಮಾಹಿತಿ ವೆಬ್ಸೈಟ್ಗೆ ಮತ್ತೆ ಹಾರ್ಡ್ ಕಾಪಿಲಿ ಇರ್ತಕ್ಕಂಥ ಮಾಹಿತಿ ಎರಡು ಕೂಡ ಟ್ಯಾಲಿ ಆಗ್ಬೇಕು. ಅದಾಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಅನುಮಾನ ವ್ಯಕ್ತ ಆಗುತ್ತೆ, ಅವರಿಗೆ ಕೆಲಸ ಕೊಡದೇನೂ ಇರ್ಬೋದು ಕೆಲವು ಪ್ರಾಂಶುಪಾಲರು. ಆ ದಿಶೆಯಿಂದಾಗಿ ಇಂತಹ ಸಮಸ್ಯೆಗಳು ಗೊತ್ತಾದ್ರಿಂದ ಡಿ ಸಿಗೆ ಏನ್ ಮಾಡಿದೆ, ನೀವು ಸಣ್ಣ ಪುಟ್ಟ ಏನಾದ್ರು ನ್ಯೂನತೆಗಳಿದ್ರೆ ಎಡಿಟ್ ಮಾಡ್ಕೊಳ್ಳಿ, ಅಥವಾ ಹೊಸದಾಗಿ ಯಾವ್ದಾದ್ರು ನಿಮ್ದು ಕ್ವಾಲಿಫೈಡ್ ಇದ್ರೆ ಆ ಕ್ವಾಲಿಫಿಕೇಶನ್ ನ ಆಡ್ ಮಾಡಿ ಎಡಿಟ್ ಮಾಡ್ಕೊಳ್ಳಿ, ಇದಕ್ಕೆ ಅವಕಾಶ ಕೊಟ್ಟಿದೀವಿ. ಜೊತೆಗೆ ಈಗ ಅಪ್ಲೈ ಮಾಡದೇನೆ ಏನಾದ್ರೂ ಅವಕಾಶ ವಂಚಿತರಾಗಿದ್ರೆ ಈಗ ಅವಕಾಶ ಇದೆ, ಅವರು ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳಿ ಹೊಸದಾಗಿ ಒಂದು ಸುತ್ತೋಲೆಯನ್ನ ಬಿಡುಗಡೆ ಮಾಡಿದೆ. ಜೊತೆಗೆ ಡಿ ಸಿ ಹೇಳ್ಕೊಂಡಿದೆ, ನಮ್ಗೆ ಅಪ್ಲಿಕೇಶನ್ಗಳಲ್ಲಿ ಹಲವಾರು ಸಮಸ್ಯೆಗಳಿತ್ತು, ಈಗ ಅದಕ್ಕೆ ಪರಿಹಾರ ಬೇಕಾಗಿದೆ, ದಯಮಾಡಿ ನಮ್ಗೊಂದು ಅವಕಾಶ ಕೊಡಿ ಎಡಿಟ್ ಮಾಡೋದಕ್ಕೆ ಅಂತ ಕೇಳ್ಕೊಂಡಿದೆಯಂತೆ. ಆ ದಿಶೆಯಿಂದಾಗಿ ಎಡಿಟ್ ಆಪ್ಷನ್ಸ್ ಕೊಟ್ಟಿದೆ. ಜೊತೆಗೆ ಹೊಸದಾಗಿ ಯಾರು ಅರ್ಜಿ ಹಾಕೋದಿದ್ರೆ ಅವರು ಹಾಕೊಳ್ಳಿ ಅಂತ ಹೊಸದಾಗಿ ಅರ್ಜಿ ಹಾಕೊಳ್ಳೋದು ಕೂಡ ಅವಕಾಶವನ್ನ ನೀಡಿದೆ. ಇದರ ಸಮಯ ಏನು ಅಂತ ನೀವು ಕೇಳೋದಾದ್ರೆ ಒಂಬತ್ತು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಿಂದ ಹನ್ನೆರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಅವಕಾಶವನ್ನ ನೀಡಿದೆ. ಈ ಸಮಯದ ಒಳಗಡೆ ನೀವು ಎಡಿಟ್ ಮಾಡ್ಬೋದು, ಆರ್ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೋದು. ನಂತರದಲ್ಲಿ ಡಿ ಸಿ ಇ ಕೌನ್ಸಿಲಿಂಗ್ ನಡೆಸೋದಕ್ಕೆ ಏನೇನ್ ಏರ್ಪಾಟ್ ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ಸುತ್ತೋಲೆಯೋ ಪ್ರಕಟಣೆಯೋ ಮಾಡಿ ತಿಳಿಸ್ಕೊಡುತ್ತೆ. ಆ ತಿಳಿಸಿದ ನಂತರದಲ್ಲೇ ಏನ್ ನಡೆಯುತ್ತೆ ಅಂತಕ್ಕಂಥದ್ದು ಗೊತ್ತಾಗೋದು. ಆದ್ರೆ ಸರ್ಕಾರದ ಲೆವೆಲ್ನಲ್ಲಿ ಅಥವಾ ಡಿ ಸಿ ಲೆವೆಲ್ನಲ್ಲಿ ಏನ್ ನಡೀತಿದೆ ಅಂತಕ್ಕಂಥ ಮಾಹಿತಿ ಯಾರಿಗೂ ತಿಳಿದಿಲ್ಲ. ಯಾಕೆಂದ್ರೆ ಕೋರ್ಟ್ ಆರ್ಡರ್ ಇದೆ, ಯು ಜಿ ಸಿ ಮಾನದಂಡವನ್ನ ನೀವು ಪಾಲನೆ ಮಾಡ್ಲೇಬೇಕು ಅಂತೇಳಿ. ಈಗ ಯು ಜಿ ಸಿ ಮಾನದಂಡವನ್ನ ಪಾಲನೆ ಮಾಡೋದಕ್ಕೆ ಯಾವ್ಯಾವ ವ್ಯವಸ್ಥೆಯನ್ನ ಅದು ಮಾಡ್ಕೊಳ್ತಾ ಇದೆ. ಈಗ ಆಲ್ರೆಡಿ ಸ್ವಲ್ಪ ಜನ ಕಂಟಿನ್ಯೂ ಆಗ್ತಾ ಇದ್ದಾರೆ, ಕಂಟಿನ್ಯೂಟಿ ಕೊಟ್ಟಿದೆ ಅವ್ರಿಗೆ, ಅವ್ರು ಕೆಲಸ ಮಾಡ್ತಾ ಇದ್ದಾರೆ ಕಾಲೇಜುಗಳಲ್ಲಿ. ಹೊಸದಾಗಿ ಬರೋದಕ್ಕೆ ಒಂದಷ್ಟು ಜನ ಕಾಯ್ತಾ ಇದ್ದಾರೆ. ಈ ಎಲ್ಲ ಸನ್ನಿವೇಶಗಳಲ್ಲಿ ಈಗ ಡಿ ಸಿ ಇ ಯಾವ ಒಂದು ಆಯ್ಕೆಯನ್ನ ಮಾಡ್ಕೊಳ್ಳುತ್ತೆ, ಕೌನ್ಸಿಲಿಂಗ್ ಮಾಡುತ್ತಾ ಅಥವಾ ಇಲ್ವಾ? ಮಾಡದೇ ಇದ್ರೆ ಮತ್ತೆ ಹೊಸದಾಗಿ ಬರೋದಕ್ಕೆ ಇನ್ನೂ ಒಂದಷ್ಟು ಜನ ಕಾಯ್ತಿದಾರಲ್ಲ, ವೇಕೆನ್ಸಿ ಇದೆಯಲ್ಲ, ಅದನ್ನ ಫಿಲ್ ಮಾಡೋದಕ್ಕೆ ಯಾವ ತೀರ್ಮಾನವನ್ನ ತೆಗೆದುಕೊಳ್ಳುತ್ತೆ? ಈ ಎಲ್ಲ ಪ್ರಶ್ನೆಗಳು ಅತಿಥಿ ಉಪನ್ಯಾಸಕರಾಗಿ ಬರ್ತಕ್ಕಂತ ಎಲ್ಲರ ತಲೆಯಲ್ಲಿ ಕಾಡ್ತಾ ಇದ್ದಾವೆ. ನೋಡ್ಬೇಕು ಡಿ ಸಿ ಯಾವ ಸುತ್ತೋಲೆಯನ್ನ ನೆಕ್ಸ್ಟ್ ಮಾಡುತ್ತೆ ಅಂತ. ಮತ್ತೆ ಮತ್ತೊಂದು ಮಾಹಿತಿಯನ್ನ ಕೊಟ್ಟಿದೆ, ಏನು ಅತಿಥಿ ಉಪನ್ಯಾಸಕರು ಆಲ್ರೆಡಿ ಕೆಲಸವನ್ನು ಮಾಡ್ತಿದಾರೋ ಆ ಮಾಹಿತಿಯನ್ನ ಇ ಎಂ ಐ ಎಸ್ ನಲ್ಲಿ ಅಪ್ಲೋಡ್ ಮಾಡಿ ಎಂಬುದಾಗಿ ಹೇಳಿತ್ತು. ಆದ್ರೆ ಕೆಲವು ಕಾಲೇಜುಗಳು ಇನ್ನೂ ಅಪ್ಲೋಡ್ ಮಾಡಿಲ್ಲ ಅಂತೆ. ಆ ಕಾಲೇಜಿನ ಪ್ರಾಂಶುಪಾಲರುಗಳಿಗೂ ಕೂಡ ಈ ಸುತ್ತೋಲೆಯನ್ನ ನೀಡಿದೆ, ನೀವು ಇ ಎಂ ಐ ಎಸ್ ನಲ್ಲಿ ಅತಿಥಿ ಉಪನ್ಯಾಸಕರ ಮಾಹಿತಿಯನ್ನು ಅಪ್ಲೋಡ್ ಮಾಡಬೇಕು ಅಂತಕ್ಕಂತ ಒಂದು ಮಾಹಿತಿಯನ್ನು ಕೂಡ ನೀಡಿದೆ. ಒಟ್ಟಾರೆಯಾಗಿ ಈಗ ಎಡಿಟ್ ಮಾಡೋದಕ್ಕೆ ಜೊತೆಗೆ ಹೊಸದಾಗಿ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶ ಇದೆ. ಯಾರಾದ್ರೂ ಈ ಸದುಪಯೋಗವನ್ನ ಪಡಿಸ್ಕೊಳ್ಳೋದಿದ್ರೆ ಖಂಡಿತ ಪಡಿಸ್ಕೋಬಹುದು. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಏನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.